ನೀವೇ ಬರಬೇಕು ಅಂತ ಹೇಳಿದ್ರು ಮುಖ್ಯಮಂತ್ರಿಗಳೇ ಬಂದು ಇದನ್ನು ಲಾಂಚ್ ಮಾಡಬೇಕು ಅಂತ ಹೇಳದ್ರಿಂದ ನಾನು ಇದು ಮುಂದಕ್ಕೆ ಹೋಯ್ತು ಹಾಗಾಗಿ ಇವತ್ತು ನಡೀತಾ ಇದೆ ನನಗೆ ಆ ರಾಜಣ್ಣ ಸಹಕಾರ ಮಂತ್ರಿ ಬರಬೇಕಾಗಿತ್ತು ಬಂದಿಲ್ಲ ಬಹುಶಃ ನಾನು ಕಾರಣ ಇರಬೇಕು ಕಾಣಿಸುತ್ತೆ ಅದಕ್ಕೆ ಯಾಕೆ ನಾನು ಇವತ್ತು ಬರ್ತೀನಿ ಅಂತ ಹೇಳಿದ್ದೆ ನಿನ್ನೆನೆ ಬಂದ್ಬಿಟ್ಟೆ ನಾನು ಏನೇ ಆಗಲಿ ಇವತ್ತು ಲಾಂಚ್ ಮಾಡಿದ್ದೀವಿ ಈ ಮಾರುಕಟ್ಟೆ ಬೆಳೀಲಿ ಅಂತೇಳಿ ಆಶಿಸಿ ಸರ್ಕಾರದಿಂದ ಎಲ್ಲ ಸಹಕಾರವನ್ನು ಬೆಂಬಲವನ್ನು ನಾವು ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಬಾರ್ಡ್ ಬಗ್ಗೆ ನಬಾರ್ಡ್ ರೀಫೈನಾನ್ಸಿಂಗ್ ಬಗ್ಗೆ ಕೆಲವರಾಯ ಸ್ವಾಮಿ ಮಾತಾಡಿದ್ದಾರೆ ನಾನು ಮಾತಾಡಕ್ಕೆ ಹೋಗಲ್ಲ ಯಾಕಂತಂದ್ರೆ ಪ್ರತಿ ವರ್ಷ ಕಳೆದ ವರ್ಷ ಅಂದರೆ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಐದು ಸಾವಿರದ ಆರ್ನೂರು ಕೋಟಿ ರೂಪಾಯಿಯನ್ನು ನಾವು ಟರ್ಮ್ ಲೋನ್ ಐದು ಲಕ್ಷದವರಿಗೆ ಬಡ್ಡಿ ರೈತ ಸಾಲ ಕೊಡ್ತೀವಿ ನಾವು ರೈತರಿಗೆ ಐದು ಲಕ್ಷದವರಿಗೆ ಬಡ್ಡಿ ರೈತ ಸಾಲ ಕೊಡ್ತೀವಿ ಆಮೇಲೆ ಐದು ಲಕ್ಷದಿಂದ ಹದಿನೈದು ಲಕ್ಷದವರೆಗೆ ಮೀಡಿಯಂ ಟರ್ಮ್ ಮತ್ತೆ ಲಾಂಗ್ ಟರ್ಮ್ ಲೋನು ಅದಕ್ಕೆ ಬರೀ ಮೂರು ಪರ್ಸೆಂಟ್ ಮಾತ್ರ ಚಾರ್ಜ್ ಮಾಡ್ತೀವಿ ನಬಾರ್ಡ್ನವರು ನಾಲ್ಕೂವರೆ ಪರ್ಸೆಂಟ್ನಲ್ಲಿ ಕೊಡ್ತಾರೆ ಇನ್ನು ಉಳಿದದನ್ನೆಲ್ಲ ನಾವು ಕೊಡ್ತೀವಿ ಒಟ್ಟು ಸಾವಿರದ ಇನ್ನೂರು ಮುನ್ನೂರು ಕೋಟಿ ರೂಪಾಯಿಯನ್ನು ಗೌರ್ಮೆಂಟ್ ಕೊಡ್ತಾ ಇದೆ ಅದನ್ನು ಈ ಸಾರಿ ಕೇಂದ್ರ ಸರ್ಕಾರದವರು ಕಡಿಮೆ ಮಾಡಿಬಿಟ್ಟಿದ್ದಾರೆ ಎರಡು ಸಾವಿರದ ಐದು ಸಾವಿರದ ಆರ್ನೂರು ಕೋಟಿ ಕಳೆದ ವರ್ಷ ಕೊಟ್ಟಿದ್ರೆ ಈ ವರ್ಷ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ರೂಪಾಯಿ ಹ್ಞೂ ಇದು ಅನ್ಯಾಯ ಅಲ್ವಾ ಹಾ ಕಡಾಡಿ ಕೇಳ್ರಿ ನೀವು ಅದಿರಲಿ ಕೇಳಿ ಈ ಕಡೆ ನನ್ನ ಕೇಳಿ ನನ್ನ ಮಾತು ಕೇಳಿ ನಾವು ನಿಮ್ಗೆ ಹೇಳ್ತಾ ಇರೋದು ನೀವೆಲ್ಲ ಸ್ವಲ್ಪ ಹೇಳಿ ನಮಗೆ ಐದು ಸಾವಿರದ ಆರುನೂರು ಕೋಟಿ ರೂಪಾಯಿ ನಬಾರ್ಡಿಂದ ಬರಬೇಕಾಗಿತ್ತು ರೈತರು ಕೊಡೋದು ನಾಲ್ಕೂವರೆ ಪರ್ಸೆಂಟ್ನಲ್ಲಿ ಕೊಡ್ತಾರೆ ಖುಷಿಗೆ ಈ ಸಾರಿ ಏನು ಮಾಡಿಬಿಟ್ಟಿದ್ದಾರೆ ಗೊತ್ತಾ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ರೂಪಾಯಿ ಮಾಡಿಬಿಟ್ಟಿದ್ದಾರೆ ಸುಮಾರು ಮೂರು ಸಾವಿರದ ಇನ್ನೂರ ಅರವತ್ತು ಕೋಟಿ ರೂಪಾಯಿ ಕಡಿಮೆ ಆಗೋಯ್ತು ಐವತ್ತೆಂಟು ಪರ್ಸೆಂಟ್ ಕಡಿಮೆ ಆಯಿತು ನೀವೆಲ್ಲ ಸ್ವಲ್ಪ ಗಲಾಟೆ ಮಾಡಬೇಕು ಬರೀ ಮಾತಾಡಿದ್ರೆ ಪ್ರಯೋಜನ ಅಲ್ಲ ಕೊಡಿಸ್ಕೊಡ್ಬೇಕು ಹಾ ಕೊಡಿಸಿ ನಾನು ನಿರ್ಮಲಾ ಸೀತಾರಾಮನ್ ಆಗಲ್ಲ ಅಂತ ಅಸಹಾಯಕತೆ ಎಕ್ಸ್ಪ್ರೆಸ್ ಮಾಡ್ಬಿಟ್ರಿ ಇವತ್ತು ಕೋಆಪರೇಟಿವ್ ಮಿನಿಸ್ಟರ್ ಅಲ್ಲ ದಾಡ್ ಈಸ್ ಕಮಿಂಗ್ ಅಂಡರ್ ಫೈನಾನ್ಸ್ ಮಿನಿಸ್ಟರ್ ಕೋಆಪರೇಟಿವ್ ಮಿನಿಸ್ಟರ್ ಏನ್ ಮಾಡ್ತಾರೆ ಅವ್ರು ಕೊಡ್ಲಿಲ್ಲ ನಾ ಕೊಡ್ಲಿಲ್ಲ ಅಂತಾರೆ ನೋಡಪ್ಪ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕೊಡಬೇಕು ನಬಾರ್ಡ್ನವ್ರಿಗೆ ಕೊಡಬೇಕು ಅವರು ನಬಾರ್ಡ್ನವರು ನಮಗೆ ಕೊಡಬೇಕು ಅದು ಕೊಡಬೇಕಂದ್ರೆ ರಿಸರ್ವ್ ಬ್ಯಾಂಕ್ ಆಫ್ ಹೇಳಮ್ಮ ಅಂತ ಹೇಳಿದ್ದೀವಿ ನಾವು ನಿರ್ಮಲಾ ಸೀತಾರಾಮನ್ ಅವರಿಗೆ ಹೇಳಮ್ಮ ತಾಯಿ ಅಂತ ಹೇಳಿದ್ದೀವಿ ಹೇಳ್ತೀನಿ ಅಂತ ಒಪ್ಕೊಂಡಿದ್ದಾರೆ ಬಟ್ ಕೊಡೋಕ್ಕಾಗಲ್ಲ ಅನ್ನೋದನ್ನ ಮೊದಲು ಎಕ್ಸ್ಪ್ರೆಸ್ ಮಾಡಿಬಿಟ್ಟು ಆಮೇಲೆ ಇದನ್ನು ಹೇಳಿದ್ರು ಇನಿವೆ ನಾವು ಲೆಟಸ್ಟ್ ಓಪ್ ಫಾರ್ ದಿ ಬೆಸ್ಟ್ ಅದರಿಂದ ನಾವು ಒಟ್ಟಾರೆಯಾಗಿ ಕರ್ನಾಟಕದಲ್ಲಿ ರೈತರಿಗೆ ಸಹಾಯ ಆಗಬೇಕು ಹಾಲು ಉತ್ಪಾದಕ ಸಹಾಯ ಆಗಬೇಕು ರೇಷ್ಮೆ ಬೆಳೆಗಾರರಿಗೆ ಸಹಾಯ ಆಗಬೇಕು ಆಮೇಲೆ தரக்காரித்தக்கே சஹாய ஆகோ கிருஷி பெ கிருஷின் தவிர்க்க சஹாய ஆகும் ஆலு உத்தி சஹாய ஆகும் ரூரல் எகானமி அழி கார்டின ஆர்வத்தை வெளவணிக் ஹளி கார்டின ரைத்தர அவர ஜாஸ்தியாக அதுக்கோஸ்கர நம் எல்லா பிரயத்தனமா தக்க மாதி ಇವರಿಗೆ ಶುಭವಾಗಲಿ ಕೆ ಎಮ್ ಎಫ್ನವ್ರಿಗೆ ಮಿಲ್ಕ್ ಯೂನಿಯನ್ನವರಿಗೆ ಮಿಲ್ಕ್ ಸೊಸೈಟಿಗಳಿಗೆ ಮತ್ತು ಎಲ್ಲ ಡೀಲರ್ಸ್ಗಳಿಗೆ ಅವರಿಗೆಲ್ಲು ಶುಭವಾಗಲಿ ಅಂತ ಆರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ